Hello guys, welcome back to my channel. So ಅಂದರೆ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಇವಾಗ ಕಲರ್ಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ತೋರಿಸಿರೋದು ಏನಪ್ಪ ಅಂತಂದರೆ, ಸೊ ತ್ರಿವಿಕ್ರಮ್ ಅವ್ರದ್ದು ಬಂದು ತಲೆ, ಮೀಸೆ ಮತ್ತು ಗಡ್ಡ ಮೂರನ್ನು ಕೂಡ ತೆಗಿಬೇಕು ಅಂತ ಒಂದು ಟಾಸ್ಕು. ಸೊ ನಿಮ್ಗೆ ಗೊತ್ತಿದ್ರೆ ಇವರೇ ತ್ರಿವಿಕ್ರಮ್ ತಂಡದವರೇ, ಅಂದರೆ ತ್ರಿವಿಕ್ರಮ್, ಉಗ್ರಂ ಮಂಜು ಎಲ್ಲರೂ ಕೂಡ ಸೇರಿಕೊಂಡು ರಜತ್ ಅವರು ತಲೆ ಬೋಳ್ಸಿರ್ತಾರೆ. ಅಂದರೆ ಉಗ್ರಂ ಮಂಜು ಅವ್ರು ಬಂದು ಹೇಳಿರ್ತಾರೆ. ಸೊ ರಜತ್ ಅವರ ತಲೆನ ಉಗ್ರಂ ಮಂಜು ಅವರೇ ಬೋಳ್ಸಿರ್ತಾರೆ ಟ್ರಿಮ್ಮರ್ ತೊಗೊಂಡು. ಅಂದರೆ ಪೂರ್ತಿ ಪೂರ್ತಿ ಅಂದರೆ ಫುಲ್ ಬಾಂಡ್ಲಿ ಮಾಡಿರ್ತಾರೆ. ಸೊ ಎಕ್ಸಾಕ್ಟ್ಲಿ ಅದೇ ಟಾಸ್ಕ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ, ಅಂದರೆ ರಜತ್ ಅವರು ತಲೆ ಮಾತ್ರ ತೆಗೆದಿದ್ದು, ಅಂದರೆ ತಲೆ ಕೂದಲು, ಇವರಿಗೆ ತಲೆ, ಮೀಸೆ, ದಾಡಿ ಮೂರು ಕೂಡ ತೆಗಿತವ್ರೆ. ಅಂತ ಏನು ಗೊತ್ತಾ, ಹುಡುಗ ಆಗಿರೋ ಕಾರಣ ಮಾಡ್ಬೋದು. ಬಟ್ ಅಂದರೆ ಬಿಗ್ ಬಾಸ್ ಮನೇಲಿ ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸೋದು ಬೇಕಾಗುತ್ತೆ. ಅಂದರೆ ಏನು ಗೊತ್ತಾ, ತಲೆ ಕೂದಲು ತೆಗೆದ್ರೆ ಓಕೆ, ಬಟ್ ದಾಡಿ ಮೀಸೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿತ್ತು ನನಗೆ. ಬಟ್ ಅಂದರೆ ಆ ಒಂದು ಟಾಸ್ಕ್ ಇರೋದು ಅದೇ ರೀತಿ. ಏನಕ್ಕೆ ಗೊತ್ತಾ, ಅಂದರೆ ಇವಾಗ ಅವ್ರೇನಾದರೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದರೆ ಆ ಟಾಸ್ಕ್ ನಮ್ಮದು ಆಗಲ್ಲ ಅಂತಲೇ ಹೇಳಬೇಕಾಗುತ್ತೆ ಇವರು. ಸೊ ನೀವು ಹೋದ ಸೀಸನಲ್ಲೂ ಕೂಡ ನೋಡಿದ್ರೆ ಎಕ್ಸಾಕ್ಟ್ಲಿ ಸೇಮ್ ಒಂದು ಟಾಸ್ಕ್ನ ಕಾರ್ತಿಕ್ ಅವರು ಕೂಡ ಕೊಟ್ಟಿದ್ರು. ಬಟ್ ಅಲ್ಲೂ ಕೂಡ ಏನು ಗೊತ್ತಾ, ತಲೆ ಕೂದಲು ಮಾತ್ರ ತೆಗೆದಿದ್ದು, ಮೀಸೆ ದಾಡಿ ಗೊತ್ತಿಲ್ಲ. ಸೊ ಅಂದರೆ ಇವಾಗ ಏನಾದರೂ ತ್ರಿವಿಕ್ರಮ್ ಅವ್ರದ್ದು ಏನಾದರೂ ತಲೆ ಕೂದಲು ತೆಗೆದಿದ್ದಾರೆ ಅಂತ ಅಂದರೆ, ಸೊ ಗೊತ್ತಿಲ್ಲ, ಅವರು ಕೂಡ ವಿನ್ನರ್ ಆದರೂ ಆಗ್ಬೋದು, ಅಥವಾ ರಜತ್ ಅವ್ರು ಕೂಡ ವಿನ್ನರ್ ಆದರೂ ಆಗ್ಬೋದು. ಯಾಕಂದ್ರೆ ಹೋದ ಸೀಸನಲ್ಲೂ ಕೂಡ ಅದೇ ರೀತಿ ಆಗಿತ್ತಲ್ಲ, ಕಾರ್ತಿಕ್ ಅವ್ರ ತಲೆ ಕೂದಲು ತೆಗೆದ ಮೇಲೆ ಅಂದರೆ ಅವರೇ ವಿನ್ನರ್ ಆಗಿದ್ದು. ಸೊ ನೋಡೋಣ ಗೈಸ್. ಅದಾದಮೇಲೆ ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು ಅಂದರೆ ಏನಪ್ಪ, ಒಂದು DDTV ಮತ್ತು MMTV ಅಂತ ಬಂದಾಗ ಆ ಎರಡು ತಂಡದಲ್ಲಿ ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು, ಮತ್ತು ಅಂದರೆ ಆ ಎರಡು ತಂಡದಲ್ಲಿ ಯಾವ ಒಂದು ತಂಡ ವಿನ್ನರ್ ಆಗಬೇಕು ನಿಮ್ಮ ಪ್ರಕಾರ ಈ ವಾರದಲ್ಲಿ ಅಂತ ಅಂದ್ಬಿಟ್ಟು. ಸೊ ಅಂದರೆ ನೀವು ಕೂಡ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡಿಲ್ಲ ಅಂದರೆ ಬೇಕು ಹೋಗ್ಬಿಟ್ಟು ವೋಟ್ ಮಾಡಿ, ನಿಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ. ಮತ್ತು ಅದೇ ರೀತಿಗೆ ಅಂದರೆ ನಿಮ್ಮ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಈ ಒಂದು ಸೀಸನಲ್ಲಿ, ಅಂದರೆ ಇಲ್ಲಿವರೆಗೂ ನೀವು ಫಸ್ಟ್ ಡೇ ಆಟ ನೋಡ್ಕೊಂಡು ಬಂದಿದ್ದೀರಾ ಅಂತಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಅಂದರೆ ಪ್ರೋಮೋಗೆ ಅಂತ ಬಂದಾಗ ಹನುಮಂತ್ ಅವರು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಹೇಳ್ತಾರೆ, ತ್ರಿವಿಕ್ರಮರ್ ಬಂದು ಗಡ್ಡ ಮತ್ತು ಮೀಸೆ ದಾಡಿ ಮೂರು ಕೂಡ ತೆಗಿಬೇಕು ಅಂದ್ಬಿಟ್ಟು ಒಂದು ದೊಡ್ಡ ಅಂದರೆ ಏನಪ್ಪ ಒಂದು ಟಾಸ್ಕ್ ಕೊಡ್ತಾರೆ. ಅಂದರೆ ಮೊದಲನೇದಾಗಿ ಅವರ ತಂಡದವ್ರ ಜೊತೆಗೆ ಡಿಸ್ಕಷನ್ ಮಾಡ್ಕೋತಾರೆ, ಯಾರು ಉಸ್ತುವಾರಿ ಅಂತ ಸುರೇಶ್ ಅವ್ರ ಜೊತೆಗೂ ಕೂಡ ಡಿಸ್ಕಷನ್ ಮಾಡ್ತಾರೆ. ಅದಾದ್ಮೇಲೆ ಅವ್ರು ಹೇಳೋದು ಏನಂತಂದರೆ, ಗೊತ್ತಾ ಅಂದರೆ ಏನು ಗೊತ್ತಾ, ತಲೆ ಕೂದಲು ತೆಗಿದೇನೆ ಬಟ್ ಗಡ್ಡ ಮೀಸೆ ಆಗಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದಾದಮೇಲೆ ಮತ್ತೆ ಅವರೇ ರಿಕ್ವೆಸ್ಟ್ ಮಾಡ್ಕೊತಾರಂತೆ ಇವರಿಗೆ, ಯಾರಪ್ಪ ನಮ್ಮ ಧನರಾಜ್ ಅವ್ರ ತಂಡ ಜೊತೆ, ಅಂದರೆ DDTV ತಂಡದವರು MMTV ಅವ್ರ ಜೊತೆಗೆ ಒಂದು ಅಂದರೆ ಡಿಸ್ಕಷನ್ ಮಾಡ್ಕೋತಾರೆ. ಅಂದರೆ ಟಾಸ್ಕ್ನ ಸ್ವಲ್ಪ ಚೇಂಜ್ ಮಾಡಿ ಅಂತ, ಅಂದರೆ ಅವ್ರು ಚೇಂಜ್ ಮಾಡಿ ಅಂತ ಹೇಳಿದ್ರು ಅಥವಾ ಕಂಪ್ಲೀಟಾಗಿ ಚೇಂಜ್ ಮಾಡಿ ಬೇರೆಯವ್ರಿಗೆ ಕೊಡಿ ಅಂತ ಹೇಳಿದ್ರು ಗೊತ್ತಿಲ್ಲ ನಮಗೆ. ಅಂದರೆ ನಮಗೆ ಎಪಿಸೋಡ್ ಅಂದರೆ ನಮಗೆ ಒಂದು ಪ್ರೋಮೋದಲ್ಲಿ ತೋರಿಸಿಲ್ಲ ಅದನ್ನ. ಬಟ್ ಅದಕ್ಕೆ ನಮ್ಮ MMTV ತಂಡದವರು ಸೊ ಹನುಮಂತ, ರಜತ್, ಧನರಾಜ್ ಆಯಿತು, ಶಿಶಿರ್ ಆಯಿತು, ಮತ್ತು ಇವರು ಇನ್ನೊಬ್ರು ಯಾರಪ್ಪ, ಇನ್ನೊಂದು 2-3 ಜನ ಇದ್ದಾರೆ, ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿಕೊಂಡು ಒಂದು ಟಾಸ್ಕ್ ಮಾಡ್ತಾರೆ. ಆ ಟಾಸ್ಕಲ್ಲಿ ಏನು ಮಾಡ್ತಾರೆ ಅಂದರೆ ತ್ರಿವಿಕ್ರಮರಿಗಿದ್ದಂಥ ಟಾಸ್ಕ್ನ ಕಂಪ್ಲೀಟಾಗಿ ಚೇಂಜ್ ಮಾಡಿ ಐಶ್ವರ್ಯ ಅವ್ರಿಗೆ ಕೊಡ್ತಾರೆ. ಸೊ ನಿಮ್ಗೆ ಗೊತ್ತಿದ್ದರೆ ಒಂದು ಇದೇ ರೀತಿ ಒಂದು ಎಕ್ಸಾಕ್ಟ್ಲಿ ಅಂದರೆ ಏನು ಗೊತ್ತಾ, ಒಂದು ಪ್ಲ್ಯಾಂಕ್ ಮಾಡುವಂಥ ಟಾಸ್ಕ್ ಕೊಡ್ತಾರೆ. ಪ್ಲ್ಯಾಂಕ್ ಅಂದರೆ ಗೊತ್ತಿರುತ್ತೆ, ಫೋಟೋ ಹಾಕಿ ನೋಡ್ಕೋಬೋದು. ಮತ್ತು ಎಪಿಸೋಡಲ್ಲೂ ಕೂಡ ಶಿಶಿರ್ ಅವ್ರು ಏನು ಮಾಡಿದ್ರಲ್ಲ, ಅಂದರೆ ಈ ಥರ ಮಲ್ಕೊಂಬಿಟ್ಟು ಕೈ ಮತ್ತು ಅಂದರೆ ಕೈ ಮತ್ತು ಕಾಲು ಮಾತ್ರ ನಿಂತ್ಕೊಳ್ಳೋದು, ಅದಕ್ಕೆ ಪ್ಲ್ಯಾಂಕ್ ಅಂತ ಕರೆಯೋದು. ಜಿಮ್ಮಿಗೆ ಹೋಗ್ತೀರ ಅಂದರೆ ನಿಮಗೆ ಅಂದರೆ ನಾರ್ಮಲಾಗಿ ಗೊತ್ತಿರುತ್ತೆ. ಸೊ ಅದರಲ್ಲಿ ತ್ರಿವಿಕ್ರಮರು ಕೊಟ್ಟಂಥ ಟಾಸ್ಕ್ ಏನಂತಂದರೆ ಶಿಶಿರ್ ಅವರು 3 ನಿಮಿಷ ಪ್ಲ್ಯಾಂಕ್ ಮಾಡಬೇಕು. ತುಂಬ ಕಷ್ಟ ಇರುತ್ತೆ ಪ್ಲ್ಯಾಂಕ್ ಅಂತಂದರೆ. ಸೊ 3 ನಿಮಿಷ ಪ್ಲ್ಯಾಂಕ್ ಮಾಡಬೇಕು. ಅದು ಯಾವ ರೀತಿ ಅಂತಂದರೆ ಇವಾಗ ನಮ್ಮ ರಜತ್ ಅವ್ರನ್ನ ಬಂದು ಅವ್ರನ್ನ ಬೆನ್ಗೆ ಅಂದರೆ ಅವ್ರನ್ನ ಬೆನ್ನ ಮೇಲ್ಗಡೆ ನಿಲ್ಸ್ಕೊಂಡ್ಬಿಟ್ಟು ಪ್ಲ್ಯಾಂಕ್ ಮಾಡಬೇಕಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇರುತ್ತೆ. ಸೊ ಎಕ್ಸಾಕ್ಟ್ಲಿ ಅದೇ ಒಂದು ಟಾಸ್ಕ್ನ ಇವಾಗ ಅದೇ ಟಾಸ್ಕ್ನ ಪ್ಲ್ಯಾಂಕ್ ಮಾಡೋ ಟಾಸ್ಕ್ನೇ, ಅಂದರೆ ಆ ಒಂದು ತಲೆ ಕೂದಲು ದಾಡಿ ಎಲ್ಲ ತೆಗಿಯೋಕ್ಕಾಗಲ್ಲ ಅಂತ ಅಂದಮೇಲೆ ಅದೇ ಒಂದು ಟಾಸ್ಕ್ನ ಚೇಂಜ್ ಮಾಡ್ತಾರೆ. ಐಶ್ವರ್ಯ ಅವರು ಆ ಟಾಸ್ಕ್ ಮಾಡಬೇಕಾಗುತ್ತೆ. ಐಶ್ವರ್ಯ ಮೇಲ್ಗಡೆ ನಿಂತ್ಕೊಳ್ಳೋದಾರೆ ಅಂದರೆ ಭವ್ಯಗೌಡ ಅವರು ಅಂತ. ಗೈಸ್, ತುಂಬ ಕಷ್ಟ ಅದು. ಅದರಲ್ಲಿ ಹುಡುಗಿರಂತ ಬಂದಾಗ ಅವ್ರ ಬೆನ್ನ ಮೇಲ್ಗಡೆ ಯಾವುದೋ ವೇಟ್ ಇಲ್ಲದೇ ಪ್ಲ್ಯಾಂಕ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಭವ್ಯ ಅವ್ರ ವೇಟ್ ಎಷ್ಟಿತ್ತು, 60 ಇದು 70 kg ಇದು ಅಥವಾ 55 ಇದು ಗೊತ್ತಿಲ್ಲ ನಮಗೆ. ಅಷ್ಟೊಂದು ವೇಟ್ನ ಇಟ್ಕೊಂಡು ಪ್ಲ್ಯಾಂಕ್ ಮಾಡೋದು ಆಗೋದಿಲ್ಲ ಅದು. ಸೊ ಅಂದರೆ ಅಲ್ಲಿ ಮತ್ತೆ ಜಗಳ ಸ್ಟಾರ್ಟ್ ಆಗುತ್ತೆ. ನಾವು ಹೇಳಿದ್ದು ಬಂದು ನಿಮಗೆ ಅಂದರೆ ಏನು ಗೊತ್ತಾ, ಇವಾಗ ಕೊಟ್ಟಿರೋ ಟಾಸ್ಕ್ ಒಂದೇ ಅಂದರೆ ತ್ರಿವಿಕ್ರಮ ಏನು ಟಾಸ್ಕ್ ಕೊಟ್ಟಿರ್ತಾರಲ್ಲ ಆ ಟಾಸ್ಕಲ್ಲಿ ಸ್ವಲ್ಪ ಏನಾದರೂ ಚೇಂಜ್ ಮಾಡಿ ಅಂತ ನಾವು ಕೇಳಿದ್ದು ನಿಮಗೆ. ಬಟ್ ನೀವು ನೋಡಿದ್ರೆ ಕಂಪ್ಲೀಟಾಗಿ ಅವ್ರನ್ನ ತೆಗೆದು ಇವ್ರಿಗೆ ಕೊಡ್ತಾ ಇದ್ರ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಯಾಕೆ ನನ್ನ ಪ್ರಕಾರ ತಪ್ಪು ತ್ರಿವಿಕ್ರಮ್ ಅವ್ರದ್ದು ಅಲ್ಲ, ಅಂದರೆ ಯಾರಪ್ಪ ರಜತ್ ಅವ್ರದ್ದು ಕೂಡ ಅಲ್ಲ, ತಪ್ಪಿರೋದು ಉಸ್ತುವಾರಿ ಆದ ಗೋಲ್ಡ್ ಸುರೇಶ್ ಅವ್ರದ್ದು. ಅವರು ಕರೆಕ್ಟಾಗಿ ಕೇಳ್ಕೊಬೇಕತ್ತಲ್ಲ. ಅಂದರೆ ನೀವೇನು ಅಂದರೆ ಆ ಕೊಟ್ಟಿರೋ ಟಾಸ್ಕ್ ಏನಾದರೂ ಚೇಂಜ್ ಮಾಡಿ ಅಂತಂದಾಗ ಅಂದರೆ ಏನು ಗೊತ್ತಾ, ನೀವು ಅವ್ರಿಗೆ ಚೇಂಜ್ ಮಾಡಿಕೊಡೋದು ಅಥವಾ ಅವ್ರಿಗೆ ಚೇಂಜ್ ಮಾಡಿ ಕೊಡ್ತಿರೋ ಅಥವಾ ಏನು ಗೊತ್ತಾ ಕಂಪ್ಲೀಟಾಗಿ ಚೇಂಜ್ ಮಾಡಿ ಬೇರೆಯವ್ರಿಗೆ ಕೊಡ್ತಿರೋ ಅಂತ ಅವ್ರು ಅಂದರೆ ಉಸ್ತುವಾರಿ ಆದವ್ರ ಕೆಲಸನೇ ಅದಲ್ವ, ಅವರು ಕರೆಕ್ಟಾಗಿ ಕೇಳ್ಕೊಂಡು ಮಾತಾಡ್ಬೇಕತ್ತಲ್ಲಿ. ಬಟ್ ರಜತ್ ಅವ್ರು ಏನು ಗೊತ್ತಾ, ಇಲ್ಲಿ ಜಾಸ್ತಿ ಮಾತಾಡ್ತಿರೋ ಬಂದು ರಜತ್ ಅವರು. ಏನಕ್ಕೆ ಅಂತಂದರೆ ಅವ್ರದ್ದು ಅಂದರೆ ಏನು ಗೊತ್ತಾ, ಅವ್ರು ಕೂಡ ಅವ್ರ ತಲೆ ಕೂದಲನ್ನ ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಕೋಪ ಇರ್ತಿದ್ದಾರೆ ಈ ಟಾಸ್ಕಲ್ಲಿ. ಸೊ ನನ್ನ ಪ್ರಕಾರ ಅದೇ ಹೇಳಿದ್ನಲ್ಲ, ತ್ರಿವಿಕ್ರಮ್ ಅವರು ಅಂದರೆ ಅವ್ರದ್ದು ಕೂಡ ತಪ್ಪಿದೆ, ಅಂದರೆ ತ್ರಿವಿಕ್ರಮ್ ಕೂಡ ಸ್ವಲ್ಪ ತಪ್ಪಿದೆ. ಯಾಕಂದರೆ ಫಸ್ಟ್ ಆಗಲ್ಲ ಅಂತ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಇವಾಗ ಏನಪ್ಪ ನಾನೇ ಪೂರ್ತಿ ದಾಡಿಯೆಲ್ಲ ತೆಗಿಬೇಕಂದ್ಬಿಟ್ಟು ಅವರೇ ಕೇಳ್ತಾರಲ್ಲಿ. ಅದು ಕೂಡ ಒಂದು ತಕ್ಕ ಮಟ್ಟಿಗೆ ತಪ್ಪು. ಯಾಕಂದರೆ ತ್ರಿವಿಕ್ರಮ್ ಏನಾದ್ರು ಮಾಡ್ತೇನೆ ಅಂತ ಅವ್ರ ತಲೆಯಲ್ಲಿ ಇದ್ದಿದ್ರೆ ಸೊ ಫಸ್ಟ್ ಹೇಳ್ಬೇಕು, ಅದನ್ನ ಆಯ್ತಪ್ಪ ನಾನು ಮಾಡ್ತೇನೆ ಆ ಟಾಸ್ಕ್ನ, ಅಂದರೆ ನಿಮ್ಮ ಚಾಲೆಂಜ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅಂತಂದು ಎಸ್ ಅಂತ ಕೊಡಬೇಕಾಗತ್ತೆ. ಬಟ್ ಇವ್ರು ತ್ರಿವಿಕ್ರಮ್ ನೋಡಿದ್ರೆ ಫಸ್ಟು ನನ್ನ ಕೈಯಲ್ಲಿ ಅಂದರೆ ಏನು ಗೊತ್ತಾ, ಸ್ವಲ್ಪ ಟಾಸ್ಕ್ನ ಸ್ವಲ್ಪ ಚೇಂಜ್ ಮಾಡಿ ಅಂತ ಇವರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಇವ್ರ ಜೊತೆಗೆ, ಯಾರೋ ರಜತ್ ಅವ್ರ ತಂಡದ ಜೊತೆಗೆ. ಅವ್ರು ಚೇಂಜ್ ಮಾಡಿದ ಮೇಲೆ ನಮ್ಗೆ ಅದು ಬೇಡ, ನಾವು ಫಸ್ಟ್ ಕೊಟ್ಟಿದ್ದೇ ಮಾಡ್ತೇನೆ ಅನ್ನೋದು ಕೂಡ ತಪ್ಪಾಗುತ್ತೆ ಅಲ್ಲಿ. ನಿಜವಾಗ್ಲೂ ಐಶ್ವರ್ಯ ಮತ್ತು ಅಂದರೆ ಐಶ್ವರ್ಯ ಅವರಿಗೆ ಪ್ಲ್ಯಾಂಕ್ ಮಾಡೋದು ಭವ್ಯಗೌಡ ಅವ್ರನ್ನ ಅವರ ಬೆನ್ ಮೇಲೆ ಕೂರಿಸ್ಕೊಂಡು ಆಗದೆ ಇರೋಂಥ ಮಾತು ಅದು. ಬಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಜಗಳ ಆಗುತ್ತೆ. ಯಾಕಂದರೆ ರಜತ್ ಅವರು ಅದೇ ಹೇಳಿದ್ನಲ್ಲ, ಅವ್ರ ತಲೆ ಕೂದಲು ತೆಗೆದಿರೋ ಕಾರಣ ಡೆಫಿನೆಟ್ಲಿ ಅವ್ರಂದ್ರೂ ಕೋಪ ಇದ್ದೇ ಇರುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ಮಾತಾಡ್ತಾರೆ ಗೈಸ್. ಇನ್ನೂ ಒಂದೇನು ಗೊತ್ತಾ, ಇಲ್ಲಿ ಅದು ತ್ರಿವಿಕ್ರಮ್ಗೆ ಕೊಟ್ಟಂಥ ಟಾಸ್ಕ್ಗಳು ಸ್ವಲ್ಪ ವೇರಿಯೇಷನ್ ಮಾಡಿ ಕೊಡೋಣ ಅಂತ ಅವ್ರ ತಲೆ ಇರುತ್ತೆ. ಬಟ್ ಹನುಮಂತ ಮಾಸ್ಟರ್ ಮೈಂಡಲ್ಲಿ ಅವ್ನು ಹೇಳ್ತಾನೆ ಅಂದರೆ ಗೊತ್ತಾ, ಟಾಸ್ಕ್ನೇ ಚೇಂಜ್ ಮಾಡಿಬಿಟ್ಟು ಐಶ್ವರ್ಯ ಕೊಡೋಣ ಅಂದ್ಬಿಟ್ಟು. ಸೊ ಗೈಸ್, ನಿಮ್ಮ ಪ್ರಕಾರ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ಹೇಳಿದ್ನಲ್ಲ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅಂದರೆ ಅದಾದಮೇಲೆ ಈ ವಾರದೊಂದು ವೋಟ್ಸ್ಗಳು ಅಂತ ಬಂದಾಗ ಸೊ MMT ಮತ್ತು DDT ಎರಡು ತಂಡಗಳಿವೆ. ಅದರಲ್ಲಿ MMT ಅವರಿಗೆ ಬಂದು ಟೋಟಲ್ ಎಷ್ಟು ಗೊತ್ತಾ, ಎಷ್ಟಪ್ಪ ಒಂದು 10 ಲಕ್ಷ ಓಟ್ಗಳ ಹತ್ರ ಹತ್ರ ಬಂದಿದೆ ಅಂತೆ. ಒಂದು ಒಳ್ಳೆ ವಿಚಾರ, ಅಂದರೆ ತುಂಬ ಜಾಸ್ತಿ ವೋಟ್ಸ್ಗಳು ಬಂದಿದೆ ಅವರಿಗೆ. ಅಂದರೆ ಪರ್ಸೆಂಟೇಜ್ ಅಂತ ಬಂದಾಗ MMTV ಅಂದರೆ ಹನುಮಂತ ಧನರಾಜ್ ಇರುವಂಥ ತಂಡಕ್ಕೆ ಬಂದು ಎಷ್ಟು ಗೊತ್ತಾ, 74% ವೋಟ್ಸ್ಗಳು ಬಂದಿದೆ. ಅದಾದಮೇಲೆ ಇವರು ತ್ರಿವಿಕ್ರಮ್ ಇರುವಂಥ ತಂಡ, ಉಗ್ರಂ ಮಂಜು ಗೌತಮ್ ಇರುವಂಥ ತಂಡ ಅಂದರೆ ಅವ್ರ ತಂಡ DDTV ತಂಡಕ್ಕೆ ಬಂದು ಎಷ್ಟಪ್ಪ ಒಂದು 24ರಿಂದ 26% ವೋಟ್ಸ್ಗಳು ಬಂದಿದೆ ಅಂತ ಅರ್ಥ. ಗೈಸ್, ನಿಮ್ಗೆ ಏನು ಅನಿಸುತ್ತೆ ಅಂದರೆ ಇವಾಗ ಅಂದರೆ ಏನು ಗೊತ್ತಾ, ಫಿಸಿಕಲ್ ಟಾಸ್ಕ್ ಮೆಂಟಲ್ ಟಾಸ್ಕ್ ಎಲ್ಲನೂ ಕೂಡ ನೀವು ನೋಡಿಕೊಂಡು ನೀವು ಅಂದರೆ ನಿಮ್ಮ ಫೇವ್ರೇಟ್ ಯಾರು ಆಗ್ತಾರೆ ಆ ಒಂದು ತಂಡಕ್ಕೆ ವೋಟ್ ಮಾಡಿ. ಮತ್ತು ನೀವು ನೋಡಿದ್ರೆ ಮೊದಲನೇ ಟಾಸ್ಕಲ್ಲೂ ಕೂಡ ಅಂದರೆ ತ್ರಿವಿಕ್ರಮ್ ತಂಡನೇ ವಿನ್ ಆಗುತ್ತೆ, ಎರಡನೇ ಟಾಸ್ಕಲ್ಲೂ ಅವರೇ ಗೆಲ್ತಾರೆ. ಮತ್ತು ಮೂರನೇ ಟಾಸ್ಕ್ ನೀವು ನೋಡಿದ್ರೆ ಕಳಪೆ ಕೊಡುವಂಥ ಒಂದು ಟಾಸ್ಕು, ಅದರಲ್ಲೂ ಕೂಡ ಜಾಸ್ತಿ ಪಾಯಿಂಟ್ಸ್ಗಳು ಬಂದು ಅವ್ರ ತಂಡಕ್ಕೆ ಬರುತ್ತೆ, ಅವ್ರ ತಂಡನೇ ವಿನ್ನರ್ ಆಗ್ತಾರೆ. ಸೊ ಅಂದರೆ ನಮಗೆ ಇಲ್ಲರೂ ಸಿಕ್ಕಿರೋ ಒಂದು ಅಪ್ಡೇಟ್ ಪ್ರಕಾರ ಸೊ ಅಂದ್ರೆ ಎಸ್ ಆರ್ ನೋ ಟಾಸ್ಕು, ಅದೇ ತಲೆ ಬೋಸೋದು, ಹಾಗಲಕಾಯಿ ತಿನ್ನೋದು, ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಏನಿದೆಯಲ್ಲ ಆ ಟಾಸ್ಕಲ್ಲೂ ಕೂಡ ತ್ರಿವಿಕ್ರಮ್ ತಂಡನೇ ವಿನ್ ಆಗಿದೆ ಅಂತ ಒಂದು ಅಪ್ಡೇಟ್ ಇದೆ.
ನಿಮ್ಗೆ ಇನ್ನೂ ಒಂದು ಈ ವಾರದಲ್ಲಿ ಕ್ಯಾಪ್ಟನ್ಸಿ ಓಟಿಗೆ ಯಾರು ಸೆಲೆಕ್ಟ್ ಆಗ್ತಾರೆ ಅಂತಂದರೆ, ಈ ಒಂದು ಟಾಸ್ಕ್ಗಳನ್ನ ಆಡಿ ಗೆಲ್ಲೇಬೇಕು ಅವರು. ಮತ್ತು ಅದು ಅಂದರೆ ಅದ್ರ ಜೊತೆಗೆ ಮತ್ತೆ ಏನು ಗೊತ್ತಾ, ಜಿಯೋ ಸಿನಿಮಾದಲ್ಲಿ ನೀವೇನು ವೋಟ್ ಮಾಡ್ತಿರಲ್ಲ, ಆ ವೋಟ್ಗಳನ್ನು ಕೂಡ ಕನ್ಸಿಡರ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಸೊ ಅಂದರೆ ಜಾಸ್ತಿ ವೋಟ್ಸ್ಗಳನ್ನು ತೊಗೋಬೇಕು ಮತ್ತು ಅಂದರೆ ಟಾಸ್ಕ್ಗಳಲ್ಲೂ ಕೂಡ ಚೆನ್ನಾಗಿ ಆಟ ಆಡಿನೇ ವಿನ್ನರ್ ಆಗಬೇಕು. ಸೊ ಅದಾದಮೇಲೆ ಅಂದರೆ ಕ್ಯಾಪ್ಟನ್ಸಿ ಓಟಕ್ಕೆ ಅವ್ರಿಗೊಂದು ಡೈರೆಕ್ಟಾಗಿ ಒಂದು ಅಂದರೆ ಅವ್ರಿಗೊಂದು ಸ್ಥಾನ ಸಿಗುತ್ತೆ. ಸೊ ನೋಡೋಣ ಗೈಸ್, ವೋಟ್ ಮಾಡಿ, ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡಿ. ಮತ್ತು ನಿಮ್ಮ ಫೇವ್ರೆಟ್ ಚಾನಲ್ ಯಾವುದು, DD ಟಿವಿನ, MM TV ಅಂತ ಕಮೆಂಟ್ ಬಾಕ್ಸಲ್ಲೂ ಕೂಡ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.